Hi friends, welcome back to my YouTube channel. ಇವತ್ತು ಬ್ರೇಕ್ಫಾಸ್ಟ್ ನಾನು ಪಲಾವ್ ಮಾಡಿದ್ದು, ಸಿಂಪಲ್ ಆದ ಪಲಾವ್. ಪಲಾವನ್ನು ಮಗಳಿಗೆ ಟಿಫಿನಿಗೆ ಹಾಕಿ ಕೊಟ್ಟಿದ್ದೇನೆ. ತುಂಬ ಈಸಿಯಾದ ಪಲಾವ್ ಮಾಡಿದ್ದು. ಇದರಲ್ಲಿ ಬಟಾಣಿ ಕಾಳಿಲ್ಲ, ಆಮೇಲೆ ಟೊಮೆಟೊ ಇಲ್ಲ. ಮಗಳು ತಿಂದು ಹೇಳಿದ್ಲು ರುಚಿಯಾಗಿದೆ ಅಮ್ಮ ಅಂತೇಳಿ. ಹಾಗೆ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೇನೆ ಅವಳ ಫ್ರೆಂಡ್ಸ್ಗಳಿಗೋಸ್ಕರ. Friends, welcome back to my YouTube channel. ನಾನು ದೇವಸ್ಥಾನಕ್ಕೆ ಬಂದಿದ್ದೇನೆ. ಇವತ್ತು ನನ್ನ ಗಂಡನ ಬರ್ತಡೇ, ಹಾಗೆ ದೇವಸ್ಥಾನಕ್ಕೆ ಬಂದಿದ್ದೇವೆ ನಾವು. ಹಣ್ಣು ಕಾಯಿ ಮಾಡಿಸು ಅಂತೇಳಿ ಹಣ್ಣು ಕಾಯಿ ತಗೊಂಡು ಬಂದಿದ್ದೇವೆ. ತೆಂಗಿನಕಾಯಿ ಮತ್ತು ಬಾಳೆಹಣ್ಣು, ಊದುಬತ್ತಿ ಅಂಗಡಿಯಿಂದ ತಗೊಂಡು ಬಂದಿದ್ದೇವೆ. ಹಾಗೆ ಅದನ್ನು ಅಲ್ಲಿ ಭಟ್ರ ಕೈಯಲ್ಲಿ ಕೊಟ್ಟಿದ್ದೇವೆ. ಅವರೀಗ ಕಾಯಿ ಒಡೆದು ನಮಗೆ ಕಾಯಿ ನೀಡ್ತಾರೆ. ಹಾಗೆ ಅಲ್ಲಿ ನಿಂತ್ಕೊಂಡಿದ್ದೇವೆ. ಹಾಗೆ ಭಟ್ರ ಕೈಯಿಂದ ಗಂಧ ಪ್ರಸಾದ, ತೀರ್ಥ ಎಲ್ಲ ತಗೊಂಡೆವು. ತೀರ್ಥ ಎಲ್ಲ ತಗೊಂಡು ಹೀಗೆ ತಿರುಗುವಾಗ ಹಸ್ಬೆಂಡಿದು ಫ್ರೆಂಡ್ ಒಬ್ಬರು ಸಿಕ್ಕಿದ್ರು. ಹಾಗೆ ಅವರ ಜೊತೆ ಅವರು ಮಾತಾಡ್ತಾ ಇದ್ದಾರೆ. ಆಗ ನಾನು ನೋಡ್ತಾ ಇದ್ದೇನೆ. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಹೊರಗಡೆ ಬಂದಾಗ ಅಲ್ಲಿ ಕೆರೆ ಇದೆ ದೇವರದ್ದು. ಆ ಕೆರೆಯಲ್ಲಿ ಸ್ವಲ್ಪ ಬಾತುಕೋಳಿ ಎಲ್ಲ ಇತ್ತು. ಬಿಳಿ ಬಾತುಕೋಳಿ, ಅದೇ ರೀತಿ ಕಂದು ಬಣ್ಣದ ಬಾತುಕೋಳಿ ಎಲ್ಲ ಇತ್ತು. ತುಂಬ ಮುದ್ದಾಗಿತ್ತು ಬಾತುಕೋಳಿ. ಅದೇ ರೀತಿ ನೀರಿನಲ್ಲಿ ಮೀನುಗಳೆಲ್ಲ ಇದ್ದವು. ಈ ಬಾತುಕೋಳಿಗಳು ಮೀನನ್ನು ಹಿಡಿದು ತಿಂತಾವಂತೆ. ಸೊ ಮೀನುಗಳು ಸಹ ಅಲ್ಲಿ ನೀರಲ್ಲಿ ಪುಟ್ಟ ಪುಟ್ಟಾಗಿ ಕಾಣ್ತಾ ಇರ್ಬೋದು. ಅದು ಮೀನು ಸಹ ಮೇಲೆ ಬಂದಿದೆ. ಅದಕ್ಕೆ ಹುರಿ ಹುರಿ ಅಕ್ಕಿ ಎಲ್ಲ ಹಾಕ್ತಾರೆ. ಅಲ್ಲಿ ಅಂಗಡಿಯಲ್ಲಿ ಇದೆ ಹುರಿ ಅಕ್ಕಿ ಎಲ್ಲ, ದುಡ್ಡು ಕೊಟ್ಟರೆ ಕೊಡ್ತಾರೆ ಮೀನಿಗೆ ಹಾಕಲಿಕ್ಕೆ.
ಹ್ಮ್ ಹ್ಮ್.
ಹಾಗೆ ದೇವಸ್ಥಾನದಿಂದ ನಾವು ಹೊರಟೆವು.
ದೇವಸ್ಥಾನದ ಹಿಂದೆ.
ಹೊರಟೆವು ದೇವಸ್ಥಾನ. ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋದದ್ದು. ಹಾಗೆ ನಾವು ಎಂತ ಬೆಳಿಗ್ಗೆ ತಿಂಡಿ ಏನು ತಿಂದಿರಲಿಲ್ಲ. ಹಾಗೆ ಮನೆಯಲ್ಲಿ ಪಲಾವ್ ತಿಂತಾ ಇದ್ದೇನೆ.
ನಮಗೆ ಬರ್ತಾ ಉಂಟು.
ಹೇಗೆ ಅಂಗಡಿಯಲ್ಲಿ ಬಾಕಿಯಾಗಿದೆ ಪಲಾವ್. ಜೋರು ಮಳೆ, ಮಗಳನ್ನು ಕರ್ಕೊಂಡು ಬರುವಾಗ ನೋಡಿ ಈ ರೀತಿ ಹೋಗ್ತಾ ಇದ್ದೇವೆ. ಹಿಂದೆಲ್ಲೇ ಇದ್ದಾಳೆ ಮಗಳು. ಮಳೆಗೆ ಬ್ಯಾಗ್ ಹಿಂದೆಗೆ ಹಾಕಿದಾಗ ಇಡೀ ನೀರೆಲ್ಲ ಬಿದ್ದು ಚಂಡಿ ಆಗ್ತಾ ಇತ್ತು. ಹಾಗೆ ಎದುರುಗಡೆ ಬ್ಯಾಗ್ ಹಾಕೊಂಡಿದ್ದೇನೆ. ಹಾಗೆ ನಮ್ಮ ಸಾಹಸ ಸಾಹಸ ಪಟ್ಟುಕೊಂಡು ಸಾಹಸ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೇವೆ ಮಳೆ ಜೊತೆ. ಒಂದು ಕಡೆಯಲ್ಲಿ ಕೈಯಲ್ಲಿ ಫೋನ್, ಒಂದು ಕೈಯಲ್ಲಿ ಕೊಡೆ, ಕಮಲ್ ಬ್ಯಾಗ್.
ಯಾಕೆ?
ತೆಗೀರಿ, ಇಲ್ಲ ನನ್ಗೆ.
ನಾವು ಯಾವತ್ತು ನಡ್ಕೊಂಡು ಬರುವ ದಾರಿಯಲ್ಲಿ ಅಲ್ಲ ಬಂದದ್ದು. ಮಗಳಿಗೆ ಅವಳಿಗೆ ಕ್ಲಿಯರ್ ನೈಲ್ ಪಾಲಿಶ್ ಬೈ ಮಾಡ್ಲಿಕ್ಕಿತ್ತು, ಹಾಗೆ ಫ್ಯಾನ್ಸಿ ಸ್ಟೋರಿಗೆ ಹೋಗಿ ಅಲ್ಲಿಂದ ಬಂದದ್ದು. ಹಾಗೆ ಬೇರೆ ದಾರಿಯಲ್ಲಿ ಬಂದದ್ದು, ಇನ್ನೊಂದು ಮನೆ ಹತ್ತಿರ ಇರುವ ದಾರಿಯಲ್ಲಿ ಬರ್ತಾ ಇರುದು. ಅಷ್ಟೊತ್ತಿಗೆ ಮೋಡ ಹಾಕಿತ್ತು, ಮೋಡ ಹಾಕಿ ಮಳೆ ಬಂತು. ಈಗ ಮಳೆಗೆ ಸ್ವಲ್ಪ ಹೊತ್ತು ಕಾದೆವು, ಮಳೆ ಹೋಗ್ತದೆ ಅಂತ. ಮಳೆ ಹೋಗ್ತದೆ ಹೇಳಿ ಕಾ ಕಾಣುದಿಲ್ಲ, ಅದು ಮುಗಿಯುವ ರೀತಿಯ ಕಾಣಲಿಲ್ಲ. ಹಾಗೆ ನಡ್ಕೊಂಡು ಬಂದೆವು. ಕಾ ಡ್ರೆಸ್ ಎಲ್ಲ ಚಂಡಿ, ಪ್ಯಾಂಟ್ ಎಲ್ಲ ಚಂಡಿ. ಇನ್ನು ಹೋಗಿ ನೋಡ್ಬೇಕು. ಇವತ್ತು ಪಾರ್ಕಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಮಳೆ ಬಂತು, ಹಾಗೆ ಪಾರ್ಕಿಗೆ ಹೋಗುದಿಲ್ಲ. ನೋಡಿ, ಕ್ಯಾಮರಾದಲ್ಲಿ ಹಸಿರು ಹಸಿರು ಹೇಗೆ ಕಾಣ್ತದಲ್ಲ, ತುಂಬಾ ಚಂದ ಕಾಣ್ತದೆ. ಹಸಿರು ಕಲರ್ ಕ್ಯಾಮರಾದಲ್ಲಿ ಭಾರಿ ಚಂದ. ಅದಕ್ಕೆ ಫಿಲ್ಮ್ ಎಲ್ಲ ಮಾಡುವಾಗ ಹಸಿರು ಕಲರ್ನ ಬ್ಯಾಕ್ ಗ್ರೌಂಡ್ ಎಲ್ಲ ಹಾಕಿ ಮಾಡು ಫಿಲ್ಮ್ ಶೂಟಿಂಗ್. ಓಕೆ, ಈಗ ರಾತ್ರಿ ಆಯಿತು, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಮನೆಗೆ ಬಂದು ಮಕ್ಕಳಿಗೆ ಊಟ ಎಲ್ಲ ಕೊಟ್ಟು, ಆಮೇಲೆ ಇದು ಅವರನ್ನು ಓದಿಸಿ, ಈಗ ಊಟ ಎಲ್ಲ ಮಾಡಿ ಈಗ ಮಲಗಲಿಕ್ಕೆ ರೆಡಿ ಆಗೋದು. ಇವತ್ತಿನ ವಿಡಿಯೋ ಇಷ್ಟೇಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್ ಬಾಯ್.